ಹಲೋ
ಪರಮೂರ್ತಿ ನಮಸ್ಕಾರ.
ನಮಸ್ತೆ, ಹೇಳ್ರಿ.
ಫೋನ್ ಮಾಡಿದ್ರಿ Suddi Sagara ಕ್ಕೆ?
ಹಾ, ಮಾಡಿದ್ದೆ. ಒಂದು ನಿನ್ನೆ ಒಂದು ದೂರು ದಾಖಲಾಯ್ತು ಸಾಗರ ಸ್ಟೇಷನ್ ಅಲ್ಲಿ.
ಹಾ.
ಅಹಾದ್ ಅಂತೇಳಿ ಒಬ್ಬ ಯುವಕ.
ಅಹದ್ ಅಹದ್ ಹಾ
ಹಾ, ಮಾದಕ ದ್ರವ್ಯ ವ್ಯಸನಿ ಅವನು.
ಹಾ ಹಾ
ಅದೇನೋ M D M M D S ಅಂತೇಳಿ ನಾನು ಬರುತ್ತಂತೆ.
ಹಾ ಹ್ಮ್
ಅದು ಗಾಂಜಾಕ್ಕಿಂತನೂ ಅದು ಅದು ದೇಹದಲ್ಲಿ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಅದೇನಾಗತ್ತೆ, ಎರಡು ಜನ ಬಿ ಎಚ್ ರೋಡ್ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸಕ್ ಹೋಗ್ತಾರೆ ಇಬ್ರು ಹುಡುಗರು.
ಸರ್ ಈಗ ನಿಮ್ಮದು ಆಡಿಯೋ ರೆಕಾರ್ಡ್ ಆಗ್ತಿದೆ, ನಿಮ್ಮ ಪರ್ಮಿಷನ್ ಮೇಲೆ ಮಾಡ್ಬೋದಲ್ಲ?
ಹಾ, ಮಾಡಿ.
ಹಾಂ ಸರ್ ಹೇಳಿ.
ಬಿ ಎಚ್ ರೋಡ್ ಪೆಟ್ರೋಲ್ ಬಂಕಲ್ಲಿ ಇಬ್ರು ಡೀಸೆಲ್ ಹಾಕ್ಸಕ್ ಹೋಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆ ಹುಡುಗರು ಹಾಕ್ಸ್ತಾ ಇರ್ಬೇಕಾದ್ರೆ ಇವನ್ ಬೈಕ್ ತಗೊಂಬಂದ್ ನಿಲ್ಲಿಸ್ತಾನೆ.
ಹಾಂ ಹಾಂ
ಏ ಫಸ್ಟ್ ನನಗೆ ಹಾಕು ಅಂತಾನೆ.
ಹಾಂ ಹಾಂ
ಆ ಹುಡುಗರು ಏನ್ ಹೇಳ್ತಾರೆ, ನಾ ಫಸ್ಟ್ ಬಂದಿದ್ದು ನಂಗೆ ಹಾಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅವಾಗ ಏಯ್ ಅಂತೇಳಿ ಅವ್ನು ಬಂದು ಏಕಾಏಕಿ ಅವ್ರ ಮೇಲೆ ರೈಸ್ ಆಗಿ ಒಬ್ನಿಗೆ ಹಣೆಗೆ ಪಂಚ್ ಮಾಡ್ತಾನೆ, ಒಬ್ನಿಗೆ ಮೂಗಿಗೆ ಪಂಚ್ ಮಾಡ್ತಾನೆ.
ಹ್ಞೂ ಹ್ಞೂ ಹಾಂ
ಏನಂದ್ರೆ ಇದ್ರಲ್ಲಿ ಮಾದಕ ಇದ್ರಲ್ಲಿ ಇದ್ನಲ್ಲ, ಹಂಗಾಗಿ ಅವರು ಹೆದರಿ ವಾಪಸ್ ಬಂದು ಇಲ್ಲಿ ಪೆಟ್ಟು ಬಿದ್ದಿತ್ತಲ್ಲ, ಕಂಪ್ಲೇಂಟ್ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಏನಾಗುತ್ತೆ, ಇಷ್ಟೆಲ್ಲ ಐದು ಗಂಟೆ ಒಳಗೆ ಆಗಿರೋ ಬೆಳವಣಿಗೆ.
ಹ್ಞೂ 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 ನಿನ್ನೆ ನಿನ್ನೆ ಆಗಿರೋದು
ಐದು ನಿನ್ನೆ.
ಹ್ಞೂ
ಅದಾದ್ಮೇಲೆ ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ಅವನನ್ನ ಎತ್ತಕೊಂಡ್ಬರ್ತಾರೆ ಪೊಲೀಸರು
ಹ್ಞೂ ಹ್ಞೂ ಸಾಗರ ನಗರ ಠಾಣೆ.
ಸಾಗರ ನಗರ ಠಾಣೆಗೆ.
ಹಾಂ
ಎತ್ತಕೊಂಡ್ಬಂದು ಸಬ್ ಇನ್ಸ್ಪೆಕ್ಟ್ರು ಎನ್ಕ್ವೈರಿ ಮಾಡ್ತಾರೆ.
ಹ್ಞೂ ಹ್ಞೂ
ಎನ್ಕ್ವೈರಿಗೆ ಸಹಕರಿಸಲ್ಲ, ಅದೇನೋ ಅವ್ರ ಡಿಪಾರ್ಟ್ಮೆಂಟ್ ಭಾಷೆಯಲ್ಲಿ ಮಾತಾಡ್ಸ್ಬೇಕು ಮಾತಾಡಿಸಿ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅವನನ್ನ ಮೆಡಿಕಲ್ಲಿಗೆ ಕಳಿಸ್ತಾರೆ.
ಹ್ಞೂ ಹ್ಞೂ
ಮೆಡಿಕಲ್ ಟೆಸ್ಟಿಗೆ ಕಳಿಸಿದಾಗ ಯೂರಿನ್ ತೆಗಿಬೇಕಲ್ಲ, ಅವ್ನು ಯಾರನ್ನು ಒಳಗಡೆ ಹೋಗಿ ಕೊಡಲ್ಲ ಪೊಲೀಸ್ನವ್ರನ್ನ, ನೀವು ಅಲ್ಲೇ ಇರಬೇಕು ಅಂತ.
ಹಾಂ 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 ಹಾಂ
ಒಳಗಡೆ ನೀರು ಮಿಕ್ಸ್ ಮಾಡಿ ಇದು ಕೊಟ್ಟು ಏನೋ ಗೊತ್ತಿಲ್ಲ, ಟೆಸ್ಟಲ್ಲಿ ನೆಗೆಟಿವ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಏನಾಯ್ತು, ಅಲ್ಲಿಂದ ಬಂದು ನೆಗೆಟಿವ್ ಇದೆ ಅಂತಾರೆ. ಅವ್ನು ಫುಲ್ ಮೊಬೈಲೇ ಇದೆ ಅನ್ಸುತ್ತೆ, ಪೊಲೀಸ್ ಸ್ಟೇಷನ್ ಸಿ ಸಿ ಕ್ಯಾಮ್ರಾದಲ್ಲೂ ಇದೆ.
ಹಾಂ ಹಾಂ
ಇನ್ಸ್ಪೆಕ್ಟರ್ಗೆ ಧಮಕಿ ಹೊಡಿತಾನೆ, ನಾನು ಇವತ್ತು ಜೈಲಿಗೆ ಹೋಗ್ತೀನಿ ನಾಳೆ ಬರ್ತೀನಿ ಗೊತ್ತಲ್ಲ ಅಂತ.
ಹಾಂ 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 ಸಿ ಸಿ ಕ್ಯಾಮ್ರಾ ಫುಟೇಜಲ್ಲಿ ಇದೆಯಾ ಅದು?
ಇಷ್ಟೆಲ್ಲ ಘಟನೆಗಳು ಇಷ್ಟೆಲ್ಲ ಘಟನೆ ಅಲ್ಲಿ ಸ್ಟೇಷನ್ ಅಲ್ಲಿದೆ, ಸ್ಟೇಷನ್.
ಸಿ ಸಿ ಕ್ಯಾಮ್ರಾ ಫುಟೇಜಲ್ಲಿ ಇದೆಯಾ ಅದು ಧಮಕಿ ಹಾಕಿದ್ದ ಇನ್ಸ್ಪೆಕ್ಟ್ರಿಗೆ? ಹಾಂ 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 ಹಾಂ
ಇಷ್ಟೆಲ್ಲ ಘಟನೆಗಳು ಪೊಲೀಸ್ ಠಾಣೆಯಲ್ಲಿ ನಡೆಯುತ್ತೆ.
ಹಾಂ ಹಾಂ
ಒಬ್ಬ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಪುಲ್ಲಯ್ಯ ಅನ್ನೋರ್ ಎದುರುಗಡೆ ನಡೆಯುತ್ತೆ.
ಹ್ಞೂ ಹಾಂ ಹಾಂ
ಅವರು ಇಲಾಖೆಯ ಕೆಲವು ಸಿಬ್ಬಂದಿಗಳು ಹೇಳ್ತಾರೆ, ಮೂರು ದಿವಸದ ಹಿಂದೆ ಕರ್ಕೊಂಡ್ಬಂದಿದ್ವಿ ಸರ್, ರಾತ್ರಿ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದ ಅಂತ.
ಹ್ಞೂ ಹ್ಞೂ ಹಾಂ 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 ಹಾಂ
ಅವ್ನು ನಿನ್ನ ಮರ್ಡರ್ ಮಾಡ್ತೀನಿ ಅಂತೇಳಿ ಹೇಳಿದ್ರು ಇವರು ಅವನ ಮೇಲೆ ಯಾವುದೇ ಇದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದು ಬ್ರಾಸ್ಲೆಟ್ ನ ಸ್ಟೇಷನ್ ಒಳಗೆ ಮೂರು ದಿವಸದ ಹಿಂದೆ ಒಬ್ರದ್ದು ಬ್ರಾಸ್ಲೆಟ್ ನ ಎಳ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಅದನ್ನ ಅಲ್ಲೇ ಸ್ವಲ್ಪ ಅವನಿಗೆ ಹೈ ಲೆವೆಲ್ ಕಾಂಟ್ಯಾಕ್ಟ್ಸ್ ಮಾಡಿ ಮುಚ್ಚಾಕಿದ್ದಾರೆ. ಅಲ್ಲೊಬ್ಬ ಸನಾವುಲ್ಲಾ ಅಂತೇಳೇನೋ ಪಿ ಸಿ ಇದಾರಂತೆ, ಅವ್ರದ್ದೇನೋ
ಸನಾವುಲ್ಲಾ ಅಂದ್ರೆ ಯಾವ ವಿಭಾಗದಲ್ಲಿ ಇರ್ತಾರೆ ಅವರು?
ಕ್ರೈಮ್ ಬ್ರಾಂಚ್ ಅಲ್ಲಿ.
ಕ್ರೈಮ್ ಬ್ರಾಂಚ್.
ಹಾ ಅದು ಕಂಪ್ಲೇಂಟ್ ತರ ಹೇಳ್ದ, ಹಿಂಗಾಗಿದೆ ಅಣ್ಣ ಅಂತ ಪ್ರದೀಪ್. ಕೊನೆಗೆ ನಾವು ಅದೆಲ್ಲ ಆಯ್ತು. ಎಂಟು ಗಂಟೆ ಮೇಲೆ ಅವನ ಮೇಲೆ three nought nine three twenty four attempt ಇದು ರಾಬರಿ ಕೇಸ್ ಫಿಕ್ಸ್ ಆಗುತ್ತೆ, ನೀವೆಲ್ಲ ಹೋಗಿ ಅಂತಾರೆ. ಆದ್ರೂ ಇದೆಲ್ಲ ಆದ್ಮೇಲೆ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸ್ತೀವಿ ಅಂತಾರೆ. ಎಲ್ಲ ಹೋಗ್ತಾರೆ ಅಲ್ಲಿಂದ. ಬೆಳಿಗ್ಗೆ ಅವನನ್ನು ಪ್ರೊಡ್ಯೂಸ್ ಮಾಡಲ್ಲ. ಹನ್ನೆರಡು ಗಂಟೆ ಸುಮಾರಿಗೆ ಅದೇನೋ ವ್ಯವಹಾರ ಆಗತ್ತೆ. ಅವನ ಯಾರೋ ಒಂದು ಪೆಡ್ಲರ್ ಇಂದನೋ ಬಂದು ಅಮೌಂಟ್ ಏನೋ ಆಗಿರುತ್ತೆ. ಅದ್ರ ಮೇಲೆ ಹನ್ನೆರಡು ಗಂಟೆಗೆ ಸ್ಟೇಷನ್ ಎದುರುಗಡೆ ಆಟೋ ಹಚ್ಚಿ ಕಳಿಸ್ತಾರೆ. ಅವನು ಹೋಗ್ತಾನೆ. ಆ ವಿಚಾರ ಕಂಪ್ಲೇಂಟ್ ದಾರನಿಗೆ ಗೊತ್ತಾಗತ್ತೆ. ಪ್ರದೀಪ ಪ್ರದೀಪ ಬಂದ್ ಕೇಳ್ತಾನೆ ಏನಾಯ್ತು ಅಂತ. ಸರ್ಕಲ್ ಇನ್ಸ್ಪೆಕ್ಟ್ರು, ಏ ನಾವೇನ್ ಮಾಡಕ್ಕಾಗತ್ರಿ, ಮ್ಯಾಜಿಸ್ಟ್ರೇಟ್ರು ಬೇಲ್ ಕೊಟ್ಟಿದ್ದಾರೆ, ಅವನು ಹೋಗಿದಾನೆ ಅಂತ. ಆ ಕೇಸಲ್ಲಿ ಮ್ಯಾಜಿಸ್ಟ್ರೇಟ್ರು ಬೇಲ್ ಕೊಡಲ್ಲ ಅನ್ನೋದೊಂದು ಪರಿಕಲ್ಪನೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಇರುತ್ತೆ.
ನ್ಯಾಯಾಧೀಶರು ಆ ತರ ಬೇಲ್ ಕೊಡಕ್ ಕೊಡಕ್ಕೂ ಕೊಡಕ್ಕೂ ಕೊಡೋದಿಲ್ಲ, ಕೊಡಲ್ಲ ಅವರು.
ಆ ಸಂದರ್ಭದಲ್ಲಿ ಏನ್ ಮಾಡ್ತಾನೆ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಅವನು ಕೋರ್ಟ್ ಹತ್ರನೇ ಹೋಗಿ ಕೇಳ್ತಾನೆ ಹಿಂಗಾಗಿತ್ತು ಅಂತ. ಇಲ್ಲ ಇಲ್ಲ ಯಾವುದೇ ಆ ತರದ್ ಬಂದಿಲ್ಲ ಅಂತ ಆಗತ್ತೆ. ಅದಾದ್ಮೇಲೆ ಅಲ್ಲೇ ಹೇಳ್ತಾರೆ, ಅವ್ನ್ ಯಾರು ಇನ್ಸ್ಪೆಕ್ಟರ್ ಆ ತರ ಮಾಡ್ದ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ. ಅವರು ಈಗ ಇನ್ಸ್ಪೆಕ್ಟರ್ ಮೇಲೆ ಮತ್ತೆ ಸನಾವುಲ್ಲನ್ ಮೇಲೆ ಸಿಬ್ಬಂದಿ ಮೇಲೆ ಪ್ರದೀಪ ಇವತ್ ಕಂಪ್ಲೇಂಟ್ ಕೊಡಕ್ ಬರ್ತಾನೆ. ಸುಮಾರು ಆರು ಗಂಟೆ ಸುಮಾರಿಗೆ ಬಂದ್ರೆ ಒಂಬತ್ತು ಗಂಟೆ ಆದ್ರೂ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಯಾಕೆ ತಗೋಬೇಕು ಹಾಗೆ ಹೀಗೆ ಅಂತ. ಇವಾಗ ಕಂಪ್ಲೇಂಟ್ ಕೊಡಕ್ ಬಂದಿದ್ ನೋಡ್ಕೊಂಡು ಅವ್ನ್ ಬಿಟ್ ಕಳಿಸ್ತವನ್ನ ವಾಪಸ್ ಇರು ಎಲ್ಲಿದನ್ ನೋಡಿ ಕರ್ಕೊಂಡ್ ಬರ್ತಾರೆ. ಈಗ ಅವನನ್ನ ಕೋರ್ಟಿಗೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಕ್ ಕರ್ಕೊಂಡು ಹೋಗ್ತಾ ಇದಾರೆ. ಕಾರಣ ಅವನ್ ಬಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಮಾದಕ ದ್ರವ್ಯ ಇಳಿದೋಗಿರತ್ತೆ. ಈಗಾಗಲೇ ಫಾರ್ಟಿ ಏಟ್ ಅವರ್ಸಿಗೆ ಬಂತು.
ಸರ್, ಇದು ಇದು ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ರಿ ನೀವು?
ಎಸ್ ಪಿ ಅವ್ರ ಗಮನಕ್ಕೂ ಈಗ ಹೋಗಿದೆ. ಡಿ ಎಸ್ ಪಿ ಅವರು ಗಮನಕ್ಕೂ ಹೋದ್ರೆ ಈಗ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಡಿ ಎಸ್ ಪಿ ಅವರಿಗೆ ಕೇಳ್ಕೊಳ್ರಿ ಅಂತ. ಅದಕ್ಕೆ ಡಿ ಎಸ್ ಪಿ ಅವರು ಇವಾಗ ಎಲ್ಲ ಹೊರಗಡೆ ಇದ್ದಾರೆ. ನಾಳೆ ಬೆಳಗ್ಗೆ ಕಂಪ್ಲೇಂಟ್ ದಾರ ಡಿ ಎಸ್ ಪಿ ಅವ್ರ ಹತ್ರ ಹೋಗಿ ಅದನ್ನ ಕಂಪ್ಲೇಂಟ್ ಮಾಡಿ ಎಸ್ ಪಿ ಮತ್ತೆ ಐ ಜಿಗೂ ಅವರು ಮೇಲ್ ಮಾಡಿದ್ದಾರೆ ಕಂಪ್ಲೇಂಟ್ ನ.
ಸರ್, ನಿಮ್ಮ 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 ಹೇಳಿಕೆ ಮೇಲೆ ವರದಿ ಮಾಡ್ಬೋದು ನಾವು?
ಮಾಡಿ. ಸಾಗರದಲ್ಲಿ ನಾವ್ ಹೇಳೋದು ಯಾವುದೇ ಕ್ರಿಮಿನಲ್ ಆಕ್ಟಿವಿಟೀಸ್ ನಡಿಬಾರ್ದು.
ಹ್ಮ್
ಅದ್ರ ವಿರುದ್ಧ ಒಬ್ಬ ಕಂಪ್ಲೇಂಟ್ ದೂರು ಕೊಟ್ಟಿದ್ದಾನೆ ಅಂದಾಗ ಅದಕ್ಕೆ ನ್ಯಾಯ ಸಿಗಬೇಕು, ನ್ಯಾಯ ಕೊಡಬೇಕು.
ಹ್ಮ್ ಹ್ಮ್
ಠಾಣೆ ಇರೋದು ನ್ಯಾಯ ಕೊಡಕ್ಕೆ.
okay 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 okay
ಠಾಣೆನಲ್ಲೇ ಈ ತರ ಆದ್ರೆ ನ್ಯಾಯ ಎಲ್ಲಿಂದ ಸಿಗತ್ತೆ?
sir, Suddi Sagara ಜೊತೆಗೆ ಮಾತಾಡೋಕ್ಕೆ ಧನ್ಯವಾದಗಳು.